ನಮಸ್ತೆ, welcome to YOYO T V Kannada. ಕೋಡಿ ಮಠದ ಶ್ರೀಗಳು ನುಡಿದ ಭವಿಷ್ಯವಾಣಿಗಳು ಸಾಕಷ್ಟು ಬಾರಿ ನಿಜವಾಗಿವೆ. ಹೀಗಾಗಿಯೇ ಅವರ ಮಾತುಗಳು ಸದಾ ಸುದ್ದಿಯಲ್ಲಿರುತ್ತವೆ. ಈ ಬಾರಿ ಅವರು ತಮ್ಮ ಭವಿಷ್ಯವಾಣಿಯನ್ನ ಧರ್ಮಸ್ಥಳದ ಧರ್ಮಾಧಿಕಾರಿ Veerendra Heggade ಅವರ ಬಗ್ಗೆ ನುಡಿದಿದ್ದು, ಇದು ಇಡೀ ರಾಜ್ಯದ ಗಮನ ಸೆಳೆದಿದೆ. ಇತ್ತೀಚೆಗೆ ಧರ್ಮಸ್ಥಳದ ವಿರುದ್ಧ ಕೇಳಿ ಬಂದಿದ್ದ ಆರೋಪಗಳ ಹಿನ್ನೆಲೆಯಲ್ಲಿ ಈ ಮಾತುಗಳು ಮತ್ತಷ್ಟು ಮಹತ್ವ ಪಡೆದುಕೊಂಡಿವೆ. ಹಾಗಿದ್ರೆ ಶ್ರೀಗಳು ಹೇಳಿದ್ದೇನು, ಅದರ ಅರ್ಥವೇನು ಅಂತ ವಿವರವಾಗಿ ನೋಡೋಣ ಬನ್ನಿ. ಹೌದು, ಕೋಡಿ ಶ್ರೀಗಳ ಈ ಬಾರಿಯ ಭವಿಷ್ಯವಾಣಿ ನಿಜಕ್ಕೂ ಅಚ್ಚರಿ ಮೂಡಿಸಿದೆ. ಅವರು ನೇರವಾಗಿ ಹೆಸರನ್ನು ಪ್ರಸ್ತಾಪಿಸದೆ ನಿನಗಾಗಿ ಪಶ್ಚಿಮದಲ್ಲಿ ಸೂರ್ಯ ಮೂಡುತ್ತಾನ, ಶಕ್ತಿ ಇದ್ರೆ ಗೆಲ್ಲು, ಇಲ್ಲದಿದ್ರೆ ಒದಿಸಿಕೋ ಎಂದು ಮಾರ್ಮಿಕವಾಗಿ ಹೇಳಿದ್ದಾರೆ. ಈ ಮಾತುಗಳನ್ನ ಈಗ ಎಲ್ಲೆಡೆ ವೀರೇಂದ್ರ ಹೆಗಡೆಯವರಿಗೆ ಅನ್ವಯಿಸಿ ವಿಶ್ಲೇಷಣೆ ಮಾಡಲಾಗ್ತಿದೆ. ಧರ್ಮಸ್ಥಳದ ವಿರುದ್ಧ ಎದ್ದಿರುವ ಆರೋಪಗಳನ್ನ ಹೆಗಡೆ ಅವರು ಸಮರ್ಥವಾಗಿ ಎದುರಿಸಬೇಕು ಎಂಬ ಸೂಚನೆಯನ್ನ ಈ ಮಾತುಗಳು ನೀಡುತ್ತವೆ ಎಂದು ವ್ಯಾಖ್ಯಾನಿಸಲಾಗ್ತಿದೆ. ಈ ಭವಿಷ್ಯವಾಣಿ ಬಂದಿರೋದು ಧರ್ಮಸ್ಥಳ ಮತ್ತು ಹೆಗಡೆ ಕುಟುಂಬದ ವಿರುದ್ಧ ಕೇಳಿ ಬಂದ ಕೆಲವು ಆರೋಪಗಳ ಹಿನ್ನೆಲೆಯಲ್ಲಿ. ಈ ಬಗ್ಗೆ ಮಾತನಾಡಿದ ವೀರೇಂದ್ರ ಹೆಗಡೆಯವರು ಈ ಆರೋಪಗಳು ನಿರಾಧಾರ ಎಂದು ಸ್ಪಷ್ಟಪಡಿಸಿದ್ರು. ಈ ಬೆಳವಣಿಗೆಗಳ ನಡುವೆ ಕೋಡಿಶ್ರೀಗಳ ಮಾತುಗಳು ಧಾರ್ಮಿಕ ವಲಯದಲ್ಲಿ ಹೊಸ ಚರ್ಚೆಯನ್ನ ಹುಟ್ಟುಹಾಕಿವೆ. ಇನ್ನು ಕೋಡಿಶ್ರೀಗಳು ತಮ್ಮ ಕಾಲಜ್ಞಾನದ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಬೆಳಕು ಬಂದ ಮೇಲೆ ಕತ್ತಲು ಹೋಗುತ್ತದೆ, ಇದು ವಿಧಿ ನಿಯಮ, ಇದನ್ನ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಎಂದು ಹೇಳುವ ಮೂಲಕ ಸತ್ಯ ಹೊರಬರುತ್ತೆ ಅನ್ನೋ ಸೂಚನೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಒಳ್ಳೊಳ್ಳೆ ಗುಡಿಗಳ ಪೂಜೆಗಳು ನಿಲ್ಲುತ್ತಾ ಬರುತ್ತವೆ ಎಂದು ಹೇಳಿ ಧಾರ್ಮಿಕ ಲೋಕದ ಕೆಲ ಬದಲಾವಣೆಗಳ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಎಲ್ಲಿ ನಿಧಿ ಇರುತ್ತೋ ಅಲ್ಲಿ ವಿಧಿಯಾಟವೂ ಕೂಡ ಜೋರಾಗೇ ಇರುತ್ತೆ ಎಂದು ಹೇಳುವ ಮೂಲಕ ಧರ್ಮಸ್ಥಳದ ಪ್ರಸ್ತುತ ಪರಿಸ್ಥಿತಿಗೆ ಒಂದು ಅತೀಂದ್ರಿಯ ಆಯಾಮ ನೀಡಿದ್ದಾರೆ. ಇದೇ ವೇಳೆ ಧಾರ್ಮಿಕ ವಿಷಯಗಳ ಜೊತೆಗೆ ರಾಜ್ಯ ಮತ್ತು ಕೇಂದ್ರ ರಾಜಕೀಯದ ಬಗ್ಗೆಯೂ ಕೂಡ ಅವರು ಮಾತನಾಡಿದ್ದಾರೆ. ದ್ವೇಷ, ಅಸೂಯೆ, ಮತ್ಸರ ಜಾಗತಿಕವಾಗಿ ತಾಂಡವವಾಡುತ್ತದೆ, ಜನ ಸತ್ಯವನ್ನ ಸ್ವೀಕರಿಸುತ್ತಿಲ್ಲ ಎಂದು ಹೇಳಿದ್ದಾರೆ. ಇದರ ಜೊತೆಗೆ ಅರಸನ ಅರಮನೆಗೆ ಕಾರ್ಮೋಡ ಕವಿದಿತು ಎಂದು ಮತ್ತೊಮ್ಮೆ ತಮ್ಮ ಹಿಂದಿನ ಭವಿಷ್ಯವನ್ನ ಪುನರುಚ್ಚರಿಸಿದ್ದಾರೆ. ಸದ್ಯ ಈ ಮಾತುಗಳು ಪ್ರಸ್ತುತ ರಾಜಕೀಯ ಮತ್ತು ಸಾಮಾಜಿಕ ಸನ್ನಿವೇಶಗಳಿಗೆ ಹೊಂದಿಕೆಯಾಗುತ್ತವೆ ಎಂದು ವಿಶ್ಲೇಷಣೆ ಮಾಡಲಾಗ್ತಿದೆ. ಅಲ್ಲದೆ ಕೋಡಿಶ್ರೀಗಳ ಮಾತುಗಳು ಈಗ ಧರ್ಮಸ್ಥಳದ ಸುತ್ತ ಇರುವ ವಿವಾದಕ್ಕೆ ಹೊಸ ತಿರುವು ನೀಡುವಂತೆ ಕಾಣುತ್ತಿವೆ. ಒಬ್ಬ ಆಧ್ಯಾತ್ಮಿಕ ಗುರು ನುಡಿದ ಈ ಮಾತುಗಳು ಕೇವಲ ಸಾಮಾಜಿಕ ಮತ್ತು ಕಾನೂನು ವಿಷಯವಾಗಿದ್ದ ವಿವಾದಕ್ಕೆ ಒಂದು ಅತೀಂದ್ರಿಯ ಮತ್ತು ದೈವಿಕ ಸ್ಪರ್ಶ ಕೊಟ್ಟಿವೆ ಅಂತ ಹೇಳ್ಬೋದು. ಈ ಮಾತುಗಳು ಈಗ ಎಲ್ಲೆಡೆ ಒಂದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಕೋಡಿಶ್ರೀಗಳ ಈ ಭವಿಷ್ಯವಾಣಿ ಈಗ ಧರ್ಮಸ್ಥಳದ ಮೇಲಿನ ಆರೋಪಗಳಿಗೆ ಹೊಸ ಆಯಾಮ ನೀಡುತ್ತಾ ಈ ವಿವಾದಕ್ಕೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಕಾದು ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.